ನಮಸ್ತೆ ಸರ್.
ಸರ್ ನಮಸ್ಕಾರ, ಹೇಳಿ ಸರ್.
ಸರ್, ಅದ tractor ಯಾವ್ದು ರೀ?
ಅದು tractor Indo farm ರೀ, ಇಪ್ಪತ್ತು ಮೂವತ್ತೈದು ಮೂವತ್ತೈದು ಎಚ್ ಪಿ.
ಮೂವತ್ತೈದು ಎಚ್ ಪಿ ಬರ್ತೇನೆ ಸರ್ ಗಾಡಿ ರೀ?
ಹಾಂ ರೀ, ಮೂವತ್ತೈದು ಮೂವತ್ತೇಳು ಎಚ್ ಪಿ ಬರ್ತೈತೆ ಸರ್.
ಗಾಡಿ ಕಂಡೀಷನ್ ಹೆಂಗೆ ಸರ?
ಏ ಗಾಡಿ condition top sir, oil brake.
Model sir?
ಎರಡು ಸಾವಿರದ ಹನ್ನೊಂದು ರೀ.
ಎರಡು ಸಾವಿರ ಹನ್ನೊಂದರ ಮಾಡಲ್.
ಹಾಂ ರೀ.
ಹ್ಞೂ ಓಕೆ ಸರ್, ಗಾಡಿ ಟೈರ್ ಎರಡು ಪರ್ಸೆಂಟ್ ಸರ್?
ಸರ್ ಮುಂದಲು ಒಂದು ಟ್ವೆಂಟಿ ಪರ್ಸೆಂಟ್ ಅದ ಸರ್. ಇದು ಮುಂದಲು ಫಿಫ್ಟಿ ಪರ್ಸೆಂಟ್, ಹಿಂದಲು ಒಂದು ಫಾರ್ಟಿ ಪರ್ಸೆಂಟ್ ಅದ ಸರ್.
ಟ್ವೆಂಟಿ ಪರ್ಸೆಂಟ್ ರೀ. ಫೋರ್ಟಿ ಪರ್ಸೆಂಟ್ ಕೇಸಿಂಗ್ ಅವ್ರಿ ಮಾಡೋದು sir?
Casing casing casing.
Casing ರೀ.
ಹಾಂ.
ಹ್ಞೂ ಓಕೆ ಸರ್, ಗಾಡಿ ಪೇಪರ್ಸ್ ಎಲ್ಲ ಕ್ಲಿಯರ್ ಸರ?
ಎಲ್ಲ ಇನ್ಸೂರೆನ್ಸ್ ಸದ್ಯಕ್ಕೆ ಅಪ್ ಟು ರನ್ನಿಂಗ್.
ಒಟ್ಟಾರೆ ಸಿ ಸಿ ಕಂಡೀಷನ್ ಗಾಡಿ.
ಹಾಂ ರೀ.
ಓಕೆ ಸರ್, ಹುಡ್ಡ ಬಂಪರ ಸೌಂಡ್ ಮೀಕಾ ಸರ?
ಹಾಂ ರೀ.
Okay sir, location sir?
Location Dharwad ಜಿಲ್ಲಾ, ನವಲಗುಂದ ತಾಲೂಕು, ಮಿನಿ ವಿಧಾನಸೌಧ ರೋಡ್.
ಹ್ಞೂ ಓಕೆ ಸರ್, ಗಾಡಿ ಎಷ್ಟು ಓನರ್ ಆಗ ಸರ್?
ಸೆಕೆಂಡ್ ಓನರ್ನಾಗ ಐತ್ರಿ.
ಸೆಕೆಂಡ್ ಓನರ್, ಇನ್ನು ಯಾರು ತೊಗೋದಾರ ಅವ್ರು third owner.
Third owner.
Okay sir, ಏನು ಹೇಳ್ತಾರೆ ರೇಟ್ ರೀ?
ರೇಟ್ ಅದ ಏನಿಲ್ಲ ಸರ್, ಒಂದು ಎಂಬತ್ತು ಹೇಳ್ತಾನೆ ನೋಡಿ, ಅದು ಕಡಿಮೆ ಕೊಡ್ತಾನೆ.
ಗಾಡಿ ಒಂದರಿ ಒಂದು ಎಂಬತ್ತು ರೀ ಗಾಡಿ ಒಂದರಿ.
ಹಾಂ ರೀ.
ಏನಾರು ಕಡಿಮೆ ಆಗ್ಬೋದು ಸರ?
ಹಾಂ, ಆಕೈತೆ ಆಕೈತೆ, ಅವ್ರ ಕುಂತಾಗ ಕಡಿಮೆ ಆಕೈತೆ.
ಓಕೆ ಸರ್, ನಮ್ಮ ಕಡೆ ಯಾರ ಕಡಿಮೆ ಮಾಡಿ ಕೊಡಿ ಸರ್.
ಆಯ್ತು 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 ಒಂದು.
ಸರ್ ನಮಸ್ತೆ ಸರ್.
ಸರ್, ಎರಡು ಸಾವಿರದ ಹದಿನೆಂಟು ಮಾಡಲ್ ರೀ.
ಆಯ್ತು ಸರ್ ಏನು ರೀ?
ಹಾಂ, Eicher five four eight Eicher air code.
ಎರಡು ಸಾವಿರ ಹದಿನೆಂಟು ಮಾಡಲ್ ರೀ.
ಹಾಂ, ಸಿಂಗಲ್ ಓನರ್ ರೀ.
ಸಿಂಗಲ್ ಓನರ್ ರೀ, ಇನ್ನು ಯಾರು ತೊಗೋದಾರ ಅವ್ರು ಸೆಕೆಂಡ್ ಓನರ್ ಹಾಕಾರ ರೀ.
ಸೆಕೆಂಡ್ ಓನರ್ ರೀ.
ಹಾಂ ಓಕೆ ಸರ್, ಗಾಡಿ ಟೈರ್ ಎರಡು ಪರ್ಸೆಂಟ್ ಸರ್?
ಸರ್, ಬಟಂಗಲ್ಲಿ ಫುಲ್ ಅದಾವ ರೀ, ಫುಲ್ ಫ್ರೆಶ್ ರಿಮೋಟ್ ಈಗ.
ಫುಲ್ ರಿಮೋಟ್ ಅದಾವ ರೀ?
ಹಾಂ, ತೊಂಬ ಹಂಡ್ರೆಡ್ ಪರ್ಸೆಂಟ್ ಅದಾವ ರೀ.
ಹಾಂ ಓಕೆ ಸರ್, ಗಾಡಿ ಪೇಪರ್ಸ್ ಎಲ್ಲ ಕ್ಲಿಯರ್ ಸರ?
ಎಲ್ಲ ಕ್ಲಿಯರ್ ರೀ, ತೊಗೊಳೋರ ಇನ್ಸೂರೆನ್ಸ್ ಕಟ್ಕೋಬೇಕು ಸರ್.
ತಗೋರ ಇನ್ಶೂರೆನ್ಸ್ ಕಟ್ಕೋಬೇಕು ರೀ.
ಹಾಂ ರೀ.
ಹ್ಞೂ ಓಕೆ ಸರ್, ಗಾಡಿ ಪೇಪರ್ಸ್ ಕ್ಲಿಯರ್ ಅಂದ್ರೆ ಒಟ್ಟು.
ಎಲ್ಲ ಕ್ಲಿಯರ್ ರೀ, ಫಸ್ಟ್ ಓನರ್ ರೀ. ಇನ್ಸೂರೆನ್ಸ್ ಕೊಟ್ರೆ ಸಿ ಸಿ ತೆಗೆದು ಕೊಡ್ತೇನೆ.
ಹಾಂ ಓಕೆ ಸರ್, ಗಾಡಿ ಲೊಕೇಶನ್ ಸರ್?
ಇದು Navalgund taluk, Mini Vidhana Soudha road, Nagaraj tractor garage.
ಹ್ಞೂ ಓಕೆ ಸರ್, ಏನು ಹೇಳ್ತಾರೆ ರೇಟ್ ರೀ?
ನಾಲ್ಕು ಐವತ್ತು ಸರ್.
ನಾಲ್ಕು ಐವತ್ತು ರೀ.
ಹಾಂ ರೀ ಸರ್.
ಏನಾರು ಕಡಿಮೆ ಆಗ್ಬೋದು ಸರ?
ಒಂದು ಹತ್ತು ಇಪ್ಪತ್ತು ಸಾವಿರ ಕಡಿಮೆ ಆಕತ್ ಸರ್.
ಹತ್ತು ಇಪ್ಪತ್ತು ಸಾವಿರ ರೀ.
ಹಾಂ ರೀ.
ಹಾಂ ಓಕೆ ಸರ್, ನಮ್ಮ ಕಡೆ ಯಾರಮ್ಮ ಕಡಿಮೆ ಮಾಡಿ ಕೊಡಿ ಸರ್.
ಆಯ್ತು ಸರ್, ಆಯ್ತು.